ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನೆಲದ ಮೇಲೆ ಕುಳಿತು ಮಾಡುವ ಯಾವುದೇ ಅಭ್ಯಾಸ, ಯಾವುದೇ ಕಾರ್ಯ ಭೂಮಿ ತಾಯಿಗೆ ನೀಡುವ ಗೌರವ, ಮಾಡುವ ಪೂಜೆ. ಭೂಮಿ ತಾಯಿಯ ಪ್ರೀತಿ ಮತ್ತು ಆಶೀರ್ವಾದದಿಂದ ಈ ಪ್ರಪಂಚವೇ ಉಸಿರಾಡುತ್ತಿದೆ. ದಿನವೂ ಈ ಭೂಮಿ ತಾಯಿಗೆ ನಿನ್ನ ಕೃತಜ್ಞತೆಯನ್ನು ನೀಡು. ದಾರಿ ತಪ್ಪಿದರೂ ಸರಿಯಾದ ದಾರಿಯನ್ನು ತೋರಿಸಲು ನಾನು ಬರುತ್ತೇನೆ. ನನ್ನ ಮಾರ್ಗದಲ್ಲಿ ನಾನು ನಿಜವಾದ ನಿನ್ನನ್ನೇ ನಿನಗೆ ಪರಿಚಯಿಸುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.